ಅಂದ್ರೆ ಒಳ್ಳೆ ಮರ್ಯಾದೆ ಕೊಟ್ಟಿದ್ದಾರೆ ಇವರು.
ಒಂದ್ ತಿಂಗಳು ಅಂತ
ಒಂದ್ ತಿಂಗಳು ಕರ್ಸ್ಕೊಂತೀನಿ ಅಂತ ಹೇಳಿ 5 ದಿವಸ, 2 ದಿವಸದಲ್ಲಿ ರೂಮ್ ಚೇಂಜ್ ಮಾಡ್ತೀನಿ ಅಂದ್ರು. ಇನ್ನೋವರೆಗೂ ರೂಮ್ ಚೇಂಜ್ ಮಾಡಿಲ್ಲ. 5 ದಿವಸ ಆಗಿದೆ. 5 ದಿವಸನೂ ಹಿಂಗೆ ಇದೀವಿ.
5 ದಿವಸದಲ್ಲಿ ಕಳಿಸ್ತಾವ್ರಿ ಇವಾಗ, ಮನೆ ಕಳಿಸ್ತಾವ್ರಿ ಇವಾಗ.
ನೈಟ್ ನೈಟ್ ಹೋಗು ಅಂದ್ರೆ ಎಲ್ಲಿ ಹೋಗ್ತಾರೆ?
ಇನ್ನ ಪೇಮೆಂಟ್ ಆಗಿಲ್ಲ ಹುಡುಗರಿಗೆ, ಬಸ್ಸಿಗೆ ಚಾರ್ಜ್ ಇಲ್ಲ.
8 ಗಂಟೆ ಒಂದ್ ಬೆಳಗಿಂದ ಊಟ ಇಲ್ಲ ಗುರು.
ಹುಡುಗರು. ಲೇಡೀಸ್ ಇದ್ದಾರೆ, ಲೇಡೀಸ್ ಇನ್ನ ಕಾಯ್ತಾ ಇದ್ದಾರೆ ಅಂತ ಲೇಡೀಸ್ ಆ ಕಡೆ ಇದಾರೆ
ನೋಡಿ, ಇಲ್ಲಿ ಇರೋರೆಲ್ಲರೂ ಅವರೇ ಸರ್.
ಮಾತಾಡ್ತಾವ್ರೆ ಎಲ್ಲ, ಲೈವ್ ನ್ಯೂಸ್ ಮಾಡ್ತಾ ಇದೀವಿ. ಒಂದ್ ಸ್ವಲ್ಪ ಇಲ್ಲಿ ಮಾತಾಡ್ಬಿಡ್ರಿ.
ಇಲ್ಲ ಹೇಳ್ರಿ ಏನೇನು.
ಪೇಮೆಂಟ್ ಕೊಟ್ಟವ್ರಾ? ಪೇಮೆಂಟ್ ಕೊಟ್ಟವ್ರಾ? ಬೇಗ ಕೊಡಿಸ್ತೀವಿ ಹೇಳ್ರಿ, ಬೇಗ ಕೊಟ್ಟವ್ರ ಪೇಮೆಂಟು? ಮತ್ತೆ ನಿಮ್ ಸಮಸ್ಯೆ ಹೇಳ್ರಿ. ಇಲ್ಲಿ ನೋಡಿ, ಇಲ್ಲಿ ಲೈವ್ ಆಗಿ ಎಲ್ಲ ರಿಸೆಪ್ಷನ್ ಕಳಿಸ್ತಾ ಇದೀವಿ.
ಮನೆಯವರೆಲ್ಲ ಬಂದು 5 ದಿನ ಐತೆ.
ದೂರ ಹೋಗ್ಬೇಕು, ಚಾರ್ಜಿಗೆ ಇವ್ರ ಹತ್ರ ದುಡ್ಡಿಲ್ಲ. ಸೊ ಪ್ಲೀಸ್ ದಯವಿಟ್ಟು ನೋಡಿ, ಇಲ್ಲಿ ನಮ್ಗೆ ಕಷ್ಟನ ತಗೋಬೇಕು ನೀವೆಲ್ಲ.
ಲೇಡೀಸ್ನೆಲ್ಲ ಒಂದ್ ತಿಂಗಳು ಅಂತಾನು ಕರ್ಸ್ಕೊಂಡ್ರು ಅವ್ರನ್ನ ಇವಾಗ 5 ದಿನಕ್ಕೆ ದಬ್ತವ್ರ. ಅವ್ರನ್ನೂ ಕೂಡ 5 ದಿನ
ಹೇಳ್ರಕ್ಕ, ಮಾತಾಡ್ರಿ.
ಪಾಪ ಊಟ ಕೊಟ್ಟಿಲ್ಲ, ಹೊಟ್ಟೆ ಹಸ್ಕೊಂಡವ್ರೆ.
ಇವಾಗ ಬಿಡ್ತಾವ್ರ, ಮನೆಗೆ ಹೋಗಿ ಅಂತ ಕಳಿಸ್ತವ್ರೆ.
ಸರ್, ಇವ್ರಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದೆ. ಇವರು ಮಲಯಾಳಂ ಅವರು, ಮಲಯಾಳದಲ್ಲೂ ಹೇಳಿರಿ.
ಬೆಂಗಳೂರಿಂದ ಬಂದವ್ರೆ, ಕೇರಳ ಇಂದ ಬಂದವ್ರೆ, ಎಲ್ಲಾ ಕಡೆಯಿಂದಾನು ಬಂದಿದ್ದಾರೆ. ಎಲ್ಲಾರ್ಗು ಹಿಂಸೆ ಆಗ್ತಾ ಇದೆ. ಪಕ್ಕದಲ್ಲಿ ಮನೆ ಇದೆ ಅಂದ್ರೆ ಎಲ್ಲಾರು ಒಪ್ಕೊಂತಾರೆ, ರೂಮ್ ಕೊಡ್ತಾರೆ. ರೂಮ್ ಒಬ್ರು ಜ್ವರ ಇಲ್ಲ ಅಂದ್ರೆ ರೂಮ್ ಕೊಡಲ್ಲ ಅಂತವ್ರೆ, ಬೀಗನು ಕೊಡಲ್ಲ ಅಂತಾರೆ. ಎಲ್ಲಿ ಹೋಗೋದು? ಯಾರ್ಗನ ಏನಂದ್ರೆ ಆದ್ರೆ ಯಾರು ಹೇಳ್ತಾರೆ? ಇವಾಗ ಹಾಸ್ಪಿಟಲ್ ಹೋಗೋಣ ಅಂದ್ರೆ ದುಡ್ಡಿಲ್ಲ ಅಂದ್ರೆ ಏನ್ ಮಾಡ್ತಾರೆ ಹುಡುಗರಿಗೆ? ಇವ್ರನ್ನ ನಂಬ್ಕೊಂಡ್ ಬಂದಿರ್ತಾರೆ. ಇವ್ರನ್ನ ನಂಬ್ಕೊಂಡ್ ಬಂದ್ರೇನು ಎಲ್ಲರಿಗೂ ಕಾಲ್ ನೋಯ್ತದೆ. 100 ಸತಿ ಮೇಲೆ ಹಚ್ತಾರೆ, 100 ಸತಿ ಕೆಳಗಡೆ ಹಚ್ತಾರೆ, ಬೈತಾರೆ ಹುಡುಗರಿಗೆ. ನಾವೇನು ಕೆಲಸ
ಹೆಂಗಾಗಿದೆ?
ಯಾವ್ದೋ ಒಂದು ಮೂವಿ ಬಂದಿದೆ, ಪ್ರೊಡಕ್ಷನ್ ಆಗಿದೆ, ನಮ್ಗೆ ಬೇರೆ ಕೆಲಸ ಇಲ್ಲ.
ಎಲ್ಲನೂ ತೋರಿಸ್ತೀನಿ, ಏನ್ ಕೇರ್ ಮಾಡಿಲ್ಲ ಅಂತ ಹೇಳ್ತೀನಿ.
ಕೂಡ ಮರ್ಯಾದೆ ಇಷ್ಟೇನೆ.
ಬ್ರೋ ತಡಿ, ನಂದು ಹೆಗಲ್ ತೋರಿಸ್ತೀನಿ ತಡಿ. ನಂದು ಕೇರ್ ಮಾಡಿಲ್ಲ ನನಗೆ.
ಮೊಬೈಲ್ ಕಳೆದಿದೆ.
ನಂದು ಹೆಗಲ್ ನೋಡಿ ಇಲ್ಲಿ.
ನೋಡ್ರಿ, ಕಾಂತಾರ ಮೂವಿಗೆ ಬಂದು ದಾರ ದಾರ ಓಡಿಸಿ ನೋಡ್ರಿ.
ಹೆಗಲ್ ನನ್ಗೆ ಇದಕ್ಕೇನೋ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅವ್ರು. ಇಲ್ಲಿ ನೋಡಿ ಇಲ್ಲಿ ಹೆಗಲೆಲ್ಲ ಇದಕ್ಕೇನ್ ರೆಸ್ಪಾನ್ಸ್ ಇಲ್ಲ ಹೆಲ್ತ್ಗೆ.
ಇನ್ನೊಬ್ರಿಗೆ
ಪಾಪ ರೂಮಲ್ಲಿ ಹುಡುಗ
ಸರ್, ನನಗೆ ನೋಡ್ರಿ ಕಾಲ್ ಗಾಯ ಆಗಿದೆ. ಟಾರ್ಚ್ ಹಾಕ್ರಿ, ಟಾರ್ಚ್ ಹಾಕ್ರಿ. ಕಾಲ್ ಗಾಯ ಆಗಿದೆ.
ಇಲ್ಲಿ ನೋಡಿ ಇಲ್ಲಿ.
ಕಾಲ್ಗಳು ನೋಡ್ರಿ ಹೆಂಗಾಗಿದಾವೆ ನೋಡ್ರಿ. ಇಷ್ಟು ಜನ ಇದೀವಿ. ಜೂನಿಯರ್ಸು ಯಾರ್ಯಾರಿಗೆ ಪೇಮೆಂಟ್ ಆಗಿಲ್ಲ? ಯಾರ್ಯಾರಿಗೆ ಪೇಮೆಂಟ್ ಆಗಿಲ್ಲ? ಯಾರ್ಯಾರಿಗೆ ಪೇಮೆಂಟ್ ಆಗಿಲ್ಲ ಇಲ್ಲಿ? ಎಷ್ಟು ಗಂಟೆವರೆಗೂ ನಿಲ್ಸೋರು ನಿಮ್ಮನ್ನ ಬೆಳಗ್ಗೆಯಿಂದ? ನಿಮ್ಗೆ ಏನ್ ಅನ್ನಿಸ್ತಾ ಇದೆ?
ಏನು ಇಲ್ಲ. ಒಂದ್ ಇಡ್ಲಿ ಕೇಳಿದ್ರೆ ಇನ್ನೊಂದ್ ಇಡ್ಲಿ ಕೊಡಲ್ಲ, ಒಂದ್ ಚಪಾತಿ ಕೇಳಿದ್ರೆ ಇನ್ನೊಂದ್ ಚಪಾತಿನೂ ಕೊಡಲ್ಲ, ಹೋಗಯ್ಯ ಮುಂದೆ ಅಂತ ಬೈತಾರೆ. ಊಟ ಕೇಳಿದ್ರೆ ದೇವಸ್ಥಾನಕ್ಕೆ ಹೋಗ್ರಿ ಅಂತಾರೆ, ದೇವಸ್ಥಾನದ ಊಟ ಮಾಡ್ಬರ್ರಿ ಅಂತಾರೆ. ಇವಣನ್ ಫೋನ್ ಕಳ್ದಿದೆ, ರೂಮಲ್ಲಿ ಫೋನ್ ಕಳ್ದಿದೆ, ರೂಮಲ್ಲಿ ಬ್ಯಾಗಲ್ಲಿ ಫೋನ್ ಇಕ್ ಬನ್ನಿ ಅಂತಾರೆ, ಬ್ಯಾಗಲ್ಲಿ ಇಕ್ ಬನ್ನಿ ಅಂತ ಫೋನ್ ಕಳ್ದೋಗಿದೆ.
ಜೂನಿಯರ್ಸ್ನ ಅಲ್ಲ, ಜೂನಿಯರ್ಸ್ಗೆ ಕೊಡೋ ಮರ್ಯಾದೆ ಕೊಡ್ತಾ ಇದ್ದಾರಾ? ಜೂನಿಯರ್ಸ್ಗೆ ಕೊಡೋ ಮರ್ಯಾದೆ ಕೊಡ್ತಾ ಇದ್ದಾರಾ ನಿಮ್ಗೆ?
ಇನ್ನೊಂದು ಬರ್ಬೇಕಾದ್ರೆ ನಮ್ಗೆ ಒಂದೇ ಕೇಳಂದ್ರೆ ಹೋಗೋ ಬಸ್ಸಿಗೆ ಅಷ್ಟೇ ಕೊಡ್ತೀವಿ ಅಂತ ಕೇಳಿ ಹೇಳಿದ್ರು ನಮ್ಗೆ ರೆಕಾರ್ಡಿಂಗ್ನಾಗ. ಇಲ್ಲಿ ಬಂದು ಎಲ್ಲರೂ ಕೇಳಿದ್ರೆ ಡೈಲಿ 500 ಪಗಾರ ಇತ್ತು ಒಬ್ಬೊಬ್ಬರಿಗೆ.
ಅಪ್ಪ, ಪ್ರಖ್ಯಾತ್ ಶೆಟ್ಟಿ ಅವ್ರ ಕಡೆಯಿಂದ ಬಂದವ್ರು ಯಾರಪ್ಪ?
ಒಂದ್ ತಿಂಗಳಂತ
ಪ್ರಖ್ಯಾತ್ ಶೆಟ್ಟಿ ಅನ್ನೋರು ಯಾರ್ಯಾರು ಬಂದಿರಪ್ಪ?
ಒಂದ್ ತಿಂಗಳಂತ ಕರೆಸ್ಬಿಟ್ಟು ಒಂದ್ ವಾರಕ್ಕೆ ಓಡಿಸ್ತವ್ರೆ. ನಾವು ಕಂಟಿನ್ಯೂಟಿ ಇದೆ ಅಂತ ಒಂದ್ ತಿಂಗಳಂತ ಬಂದಿರೋದು, ಬಟ್ ಒಂದ್ ವಾರಕ್ಕೆ ಓಡಿಸ್ತವ್ರೆ. ನಮ್ಗೇನು ಬಸ್ಸರಿಗೆ ಅಷ್ಟೇ ಆಗ್ತಿದೆ ಅಮೌಂಟ್, ಬಟ್ ನಾವು ಏನು ಇಲ್ಲಿಂದ ಒಂದ್ 100 ರೂಪಾಯಿ
ಬೇರೆ ಬೇರೆ ಕೆಲಸಗಳನ್ನೆಲ್ಲ ಬಿಟ್ಕೊಂಡು ಬಂದಿದೀವಿ ನಂಬ್ಕೊಂಡು. ಇಲ್ಲಿ ನೋಡಿದ್ರೆ ಐತಿ ಇಟ್ಕೊಂಡು ಕಳಿಸ್ತಾರೆ.
ನೀವು ಕೊನೆಗೆ ಇವ್ರಿಗೆ ಏನ್ ಹೇಳ್ಬೇಕು ಅನ್ಕೊಂಡಿದ್ದೀರಾ?
ಸದ್ಯಕ್ಕೆ ಕ್ಲಿಯರ್ ಮಾಡಪ್ಪ, ನಮ್ಮ ಮನೆಗೆ.
ಓಕೆ. ಜೂನಿಯರ್ ಆರ್ಟಿಸ್ಟ್ಗೆ ಪೇಮೆಂಟ್ ಕೊಡೋದಕ್ಕೆ ಹೆವಿ ಇದು ಮಾಡ್ತಾರೆ. ಇವ್ರ ಫೋನ್ ಕಳ್ದೋಗೈತೆ.
ಕಳೆದೋಗಿದೆ ಈ ಸೆಟ್ಟಲ್ಲಿ. 25,000 ಮೊಬೈಲ್ ಕೊಟ್ಟರೆ ಮೊಬೈಲ್ ಕಳೆದಿದೆ. ಅದಕ್ಕೇನು ನಮಗೆ ಪರಿಹಾರನೇ ಇಲ್ಲ. ಇವ್ರು ಹಂಗೆ ಕಳಿಸಿದ್ದಾರೆ. ಇದಕ್ಕೆ ಯಾವುದೇ ರೀತಿ ಇವ್ರು ರೆಸ್ಪಾನ್ಸ್ ಮಾಡಿಲ್ಲ. ನಮ್ದು 35,000 ರೂಪಾಯಿ ಮೊಬೈಲ್ ಕಳೆದಿದೆ ಸರ್.
ಸರ್, ನೀವು ಕಾಂತಾರ 2 ಅಲ್ಲಿ ಜೂನಿಯರ್ ಆರ್ಟಿಸ್ಟಿಗೆ ಬಂದಿತ್ತಾನೆ?
ಸರ್, ಜೂನಿಯರ್.
ರೂಮ್ ವ್ಯವಸ್ಥೆ ಹೆಂಗಿತ್ತು?
ಏನು ಅಂಥದ್ದೇನಿಲ್ಲ ಸರ್. ಅದೇನು ಊಟ ಸರಿಯಾಗಿಲ್ಲ, ಮತ್ತೊಂದಿಲ್ಲ, ಎಂಥದಿಲ್ಲ.
ಊಟ ಸರಿ ಇಲ್ವಾ?
ಅಲ್ಲೊಂದು ರೂಮಲ್ಲಿ CC camera ಇಲ್ಲ. 35,000 ರೂಪಾಯಿ ಮೊಬೈಲ್ ಕಳೆದೋಗಿದೆ.
ದೇವಸ್ಥಾನ ಡಾರ್ಮಿಟ್ ಒಳಗೆ ಹಾಕೋರ.
ಆ ದೇವಸ್ಥಾನದಲ್ಲಿ ಊಟಕ್ಕೆ ಹೋಗ್ರಿ ಅಂತಾರೆ ಸರ್.
ಇಂಥ ಹೊಂಬಾಳೆ ಪ್ರೊಡಕ್ಷನ್.
ಹೊಂಬಾಳೆ ಪ್ರೊಡಕ್ಷನ್ ಇಟ್ಕೊಂಡು ಇಂಥ ಮೂವಿಗೆ ನಾವು ಬಂದಿರೋದು ವೇಸ್ಟ್ ಅನ್ಸುತ್ತೆ ಸರ್.
ಮನೆಗೋಸಿರೋದು ಎಲ್ಲಿ?
ಏನು ಸರ್?
ನಿಮ್ಗೇನಿಷ್ಟು ಎಕ್ಸ್ಪೀರಿಯನ್ಸ್?
ಇವರಿಗೆ ಭಾಷೆ ಸರಿ ಅರ್ಥ ಆಗಲ್ಲ. ಅವರಿಗೆ ಒಳ್ಳೆ ರೀತಿಯಲ್ಲಿ ಅವ್ರು ಸಂಬಳ ಕೊಟ್ಟು ಒಳ್ಳೆ ರೀತಿಯಲ್ಲಿ ಕಳಿಸ್ಬೇಕು ಅವರು. ಅವ್ರು ಅಷ್ಟು ದೂರದಿಂದ ಇಲ್ಲಿ ಬಂದಿದ್ದಾರೆ.
കോസ്റ്റ്യൂം രാവിലെ ഇത് ഇട്ട് കഴിഞ്ഞ് രാവിലെ ഈ ഇരുന്ന് കഴിഞ്ഞാല് പിന്നെ നമുക്ക് എന്താ പറയാ, മോളിന്ന് ചൂട്, താഴേന്ന് ചെരുപ്പിടാൻ പാടില്ല. ചെരുപ്പില്ല, ചെരുപ്പ് പോയി.
ಪೇಮೆಂಟ್ கொடுத்துட்டாங்களா? பேமெண்ட் கொடுத்தாங்களா உங்களுக்கு?
ಮೀನಾಕ್ಷಿ ಮೇಡಮ್ ಕರೆದಿದ್ದಾರಂತೆ ಇವರಿಗೆ.
ಮೀನಾಕ್ಷಿ ಮೇಡಮಾ?
ಊಟ ಇಲ್ಲ, ಏನಿಲ್ಲ, ದೇವಸ್ಥಾನದ ಊಟ ಮಾಡ್ಕೊಂಡಿದ್ದಾರೆ.
ನಾವು ಅಷ್ಟೇ ಮೇಡಮ್, ಅವ್ರು ಹೇಳಿದ ಒಂದೇ ಮಾತು, ದೇವಸ್ಥಾನಕ್ಕೆ ಹೋಗಿ ಊಟ ಮಾಡ್ರಿ. ದೇವಸ್ಥಾನ ಏನು ನಮ್ಮ ಅಮ್ಮನ ಮನೆ?
ನಾವು ದೇವಸ್ಥಾನಕ್ಕೆ ಬಂದಿಲ್ಲ, ನಾವು ಶೂಟಿಂಗ್ ಬಂದಿರೋದು ಅಲ್ವಾ?
ಇವರೆಲ್ಲ ಕೇರಳದಿಂದ ಬಂದು, ಕೇರಳ ಅಲ್ಲ, ಕೇರಳದಿಂದ ಬಂದವ್ರೆ. ಕರೆಕ್ಟ್ ರೆಸ್ಪಾನ್ಸ್ ಇಲ್ಲ ಜೂನಿಯರ್ಸ್ಗೆಲ್ಲ. ನೀವೆಲ್ಲ ಜೂನಿಯರ್ಸ್ ಆಗಿದ್ರೆ ಸ್ವಲ್ಪ ಎಲ್ಲ ಸ್ವಲ್ಪ ಶೇರ್ ಮಾಡಿ, ಸ್ವಲ್ಪ ಜೂನಿಯರ್ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಳಿ, ಇಷ್ಟೇ ಹೇಳೋದು.
എന്ന് പറഞ്ഞ് ഇങ്ങോട്ട് വിളിച്ചോണ്ട് വന്നു. വിളിച്ചോണ്ട് വന്ന് ബസ് ചാർജ് തരാം എല്ലാം പറഞ്ഞ് ഇവിടെ കൊണ്ടുവന്നു. അപ്പൊ അതുമല്ല, ബസ് ചാർജ് തരില്ല എന്ന് പറഞ്ഞു. 2-3 ദിവസം കാശ് തരുള്ളൂ എന്ന് പറഞ്ഞു. ഇപ്പൊ ഫുഡില്ല, മുഖം പൊള്ളി, കാല് പൊള്ളി. ഞങ്ങൾ കഷ്ടപ്പെട്ട് വെയിലത്ത് നമുക്ക് കുടിക്കാനൊരു നീര് പോലും, കുറെ കുപ്പി വെള്ളം, കുപ്പി വെള്ളം.
ಟೀ ಕುಡಿಯೋಕ್ಕೂ ಬಿಡಲ್ಲ,
അത് ആഹാരം മര്യാദക്കില്ല. പിന്നെ എന്ത് ചെയ്യും? ഞങ്ങളിട്ട് കഷ്ടപ്പെടുത്തി 5 ദിവസത്തെ.
ಎಲ್ಲಿಂದ ಬಂದಿರೋದು ನೀವು?
10 മണിക്ക് പൈസ ഇന്ന് 5 തരാന്ന് പറഞ്ഞ് ഇന്നലെ നേരം വരെ പൈസ തന്നിട്ടില്ല.
10 മണിക്ക് തരാം.
ನೀವು ಎಲ್ಲಿಂದ ಬಂದಿರೋದು? ಎಲ್ಲಿಂದ ಬಂದಿರೋದು?
ഞങ്ങളിവിടെ വന്നിട്ട് 5 ദിവസം 5 ദിവസത്തെ പൈസ തരാന്ന് പറഞ്ഞിട്ട് അവര് പറഞ്ഞേക്കണ 3 ദിവസത്തെ പൈസ തരുവുള്ളെന്ന് പറഞ്ഞു. ഞങ്ങൾക്കത് പറ്റത്തില്ല. ഞങ്ങൾ കേരളത്തിൽ നിന്ന് വന്നേക്കണ മീനാക്ഷിയെ പറഞ്ഞേക്കണ ഞങ്ങൾക്ക് വണ്ടിക്കാശ് ഉൾപ്പെടെ തരാന്ന് പറഞ്ഞിട്ട് ഇപ്പൊ പറയണ അവര് നിസ്സാര പൈസ ഞങ്ങൾക്ക് തരും. ആ പറഞ്ഞാൽ പറ്റില്ല. ഞങ്ങൾക്ക് എല്ലാവർക്കും, ഞങ്ങൾ കേരളത്തിൽ നിന്ന് വന്നവർക്ക് വണ്ടിക്കാശ് ഉൾപ്പെടെ നല്ലൊരു പേയ്മെന്റ് ഞങ്ങൾക്ക് കിട്ടണം, എന്നാലും ഞങ്ങൾ പോകത്തുള്ളൂ.
டோட்டலா தமிழ் புரியுமா?
ഭക്ഷണമാണെങ്കിൽ
தமிழ் புரியுமா? டோட்டலா இப்போ இந்த டீமுக்கு என்ன சொல்றீங்க நீங்க? டீம் சூப்பரா இருக்கா?
ಇವರು ಬಂದು 5 ದಿನ ಆಯ್ತು ಇಲ್ಲಿ.